ಆ ಲಕ್ಷ್ಮಿ ಒಬ್ಳು ಬರಲಿಲ್ಲ ಅಂದರೆ ಎಲ್ಲನ ಸರಿಯಾಗಿ ಆಗೋದು. ಅವಳನ್ನೇ ಬೈದು ಬಿಡೋರು. ಹ್ಞೂ ನೀನು ಸರಿಯಾಗಿ ನೋಡಲ್ಲ ಕಣಮ್ಮ, ಮಾಡಲ್ಲ, ಒಬ್ರು ನಿಷ್ಠುರ ಮಾಡಬಾರ್ದು ಅಂತ ಬೈಯಾರು. ಏನು ಮಾಡ್ತೀಯ, ನಾವು ಬೈಸ್ಕೊಂಡಂಗತ್ತ ಅವ್ರ ತಗ. ಹ್ಞೂ ಹೋಗತ್ತ, ಸುಮ್ಮನಿದ್ರು ಇರ್ಬೋದಾಗಿತ್ತತ್ತ. ಹ್ಞೂ ಏನೋ ಒಂದು ಏಳಾರ ಹತ್ತ ಸುಮ್ಮನೆ ಆಗ್ಬೋದಾಗಿತ್ತು. ಓಟು ಸವ ಸವಾಸಲ್ಲ ಇವಾಗ ಆಗಿರೋದು ನೆನೆಸ್ಕೊಂಡ್ರೆ ಬೋಲ್ ಬೇಜಾರಾದಂಗೆ ಆಗುತ್ತೆ ಕಣಜ್ಜ.
ಏನು ಮಾತಾಡ್ತೀಯ? ಹ್ಞೂ, ಅದು ದರಿದ್ರದವಳು ಎಲ್ಲಿದ್ಲ ಏನ ಬಂದ್ಬಿಟ್ಲು. ಹ್ಞೂ, ಅವಳು ಬಂದಿದ್ಕೆ ಎಲ್ಲ ಕೆಡ್ಸಿ ಕಲ್ಲಾಕ್ಬಿಟ್ಲು. ನಾನು ಏನೋ ಅನ್ಕೊಂಡಿದ್ದೆ, ಹಾಂ ಸರ್ ಸರಿಯಾಗಿ ಬೈಸ್ಬಿಡೋಣ, ಈ ಎಲ್ಲರೂ ಸರಿಯಾಗಿ ಬೈದು ಬಿಡ್ತಾರೆ, ಅವಳನ್ನ ಸರಿಯಾಗಿ ಬೈಸಾನ ಅಂತ ತಿಳ್ಕೊಂಡಿದ್ದೆ. ಹ್ಞೂ, ಆ ಲೋಪರ್ ಮಂಡೆ, ಹಾಂ ಲೋಪರ್ ಮಂಡೆ, ಅವಳು ಲೋಪರ್ ಮಂಡೆ. ಅವಳು ನೋಡು, ನನಗೆ ಅವಳು ನೋಡ್ಬಿಟ್ರೆ ಸಿಟ್ಟೆಲ್ಲ ಬರುತ್ತೆ.
ಅವಳು ಲಕ್ಷ್ಮಿ ನನ್ನೇ ಹಿಡ್ಕೊಂಡು ಹೋಯ್ತಾಳೆ, ಎಷ್ಟು ಮಟ್ಟಿಗೆ ಇರಬೇಡ. ಹ್ಞೂ ಏನು ತಿಳ್ಕೊಬಿಟ್ಟಾಳ ಅವಳು? ಏನು ನಮ್ಗೇನು ಹೇಳಾರ್ ಕೇಳಾರ ಯಾರೂ ಇಲ್ಲ ಅಂತ ತಿಳ್ಕೊಂಡವಳೆ. ಹೆಂಗೆ ಮಾತಾಡ್ತಾಳೆ? ನಿನ್ಗೆ ಯಾಕೆ ನಮ್ಮನೆ ಸುದ್ದಿ, ನಮ್ಮನೆ ವಿಚಾರದಾಗ ನೀನು ಬರಬೇಡ ಅಂತ ನಾನು ಹೇಳಿದ್ ನಿಜ. ನೋಡತ್ತೆ ಆ ಯಮ್ಮ ಹೆಂಗೆ ಒಯ್ತಾಳೆ ಹಿಡ್ಕೊಂಡು, ನೀನು ನೋಡ್ದಲ್ಲ ಹೆಂಗೆ ಒಯ್ತಾಳೆ ಹಂಗೇನೆ. ನನಗಂಗೆ ಸಿಟ್ಟಲ್ಲೇ ಬರುತ್ತೆ. ಏ ಬಾರತ್ತ, ಹಾಳಾಗೋದ್ರು ಹೋಗ್ಲಿ ಅಂತಾರೆ ಬಜಾರಿ ಮುಂಡ್ಯಾರು ಸವಾಸಲ್ಲ. ಹ್ಞೂ ಬಜಾರಿ ಮುಂಡ್ಯಾರು ಹಂಗೆ ಹಾಗೆ. ಮತ್ತೆ ಅವಳು ಮೂರು ಮದುವೆ ಆಗಿರೋದು. ನಾಳೇನೆ ಯಾವ್ಯಾವ ನೀ ಮೋಸ ಮಾಡಿ ಬಂದಿದ್ಲ ಏನೋ, ಇನ್ನ ಇವನ್ಗೂ ಮೋಸ ಮಾಡಿ ಹೋಗ್ತಾನೆ ಹೋಗ್ತಾಳೆ ತಡಿ, ಆವಾಗ ಗೊತ್ತಾಗುತ್ತೆ. ಹ್ಞೂ ನಾಳೇನೆ ಯಾರ್ಗನ ಮದುವೆ ಆಗಿ ಅವನ್ ತಕ ಕಾಪ್ರ ಮಾಡಿ ಅವನ್ನ ಬಿಟ್ಟು ಬಂದು ಬೇರೆ ಯಾರು ಅಲ್ಲ, ಲಕ್ಷ್ಮಿ ಮಗನ್ನೇನೆ ಮದುವೆ ಆಗಿದ್ಲಂತೆ. ಹ್ಞೂ ಅಲ್ಲಿ ಬಿಟ್ಟು ಬಂದು ತಿರುಗಿ ಇನ್ನೊಬ್ಬನ್ನ ಯಾವನ್ನ ಗಂಟೆ ಹಾಕ್ಕೊಂಡಿದ್ಲಂತೆ. ಹ್ಞೂ ಅವಳು ಮನೆ ಹಾಳು ಮಾಡೋದಲ್ದಲ್ಲೇ ನಮ್ಮ ಮನೇನು ಹಾಳು ಮಾಡಕ್ಕೆ ಕರ್ಕೊಂಬಂದವಳು ಅವಳು ಲಕ್ಷ್ಮಿ ಅಷ್ಟೇ. ಹ್ಞೂ ನಮ್ಮ ಮನೇನು ಹಾಳಾಗೋಗ್ಲಿ ಅಂತ ಕರ್ಕೊಂಬಂದವಳೆ. ಬಿಡು, ಅವ್ರ ಸವಾಸನೇ ಬೇಡ. ಹ್ಞೂ ಇವಾಗ ನಿಮ್ಮ ತಾಗೆ ಇರ್ರಿ, ನೀವೇ ನೋಡ್ಕೊಳ್ರಿ ಅಂತ ಹೇಳಿರ್ತಾನೆ. ನಾವೆಲ್ಲ ಎಲ್ಲೋಡು ನಿಮ್ಗೆ ಪ್ರತಿಯೊಂದು ಬದುಕು ಮಾಡ್ತೀವಿ, ನಮ್ಮ ಕೈಯಾಗ ಇಟ್ಕೊಂಡ್ರೆ ಅದೆಲ್ಲ ನಿಮಗೆ ಕೊಡ್ತೀವಿ, ಅವ್ರಿಗೆ ಯಾತು ಕೊಡಲ್ಲ. ಹ್ಞೂ ಯಾತು ಕೊಡಲ್ಲ ಅವ್ರಿಗೆ.
ಏನು ಮಾಡ್ತೀರಪ್ಪ? ಹಾಂ, ಯಾರನ ಒಬ್ರಾದ್ರೂ ಇಳಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡ, ಹಾಂ ಊಟದ ದರಿದ್ರದವು ನಾವು ಇಳಿಸ್ಕೊಂಬಲ್ಲ ಅಂತ ಅಂದು. ಅವನ ನಾನು ನಮ್ಮ ಅಪ್ಪ ನಮ್ಮ ನಾನು ಹಂಗೆ ನೋಡ್ಕೊಂಬ ಹಿಂಗೆ ನೋಡ್ಕೊಂಬ್ತೀನಿ ಅಂತ ಹೇಳಿ ಬರೀ ಬಿಗಿತಾನ ಅವನು. ಹಾಂ, ಬರೀ ಬಿಗಿಯದೇ ಆತು, ನೋಡ್ಕೊಂಬ್ಲಿಲ್ಲ ಆಗಲಿಲ್ಲ ಹೇಳು. ಹಾಂ, ಸುಮ್ಕಿರ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ? ನಾವೇ ಹೊಲ್ದಾಗೆ ಬೋರ್ ಹಾಕಿಸ್ತೀವಿ, ಬೋರ್ ಹಾಕಿಸ್ದಾಗ ಹೊಲ ಮಾಡ್ಕೊಂಡು ಇಲ್ಲೇ ಇರಪ್ಪ ಆತ, ಇನ್ನೇನು ಮಾಡೋಕ್ಕಾಗುತ್ತೆ?
ಹಾಕ್ಸಪ್ಪ, ಅವ್ರಿಗೆ ಅದ್ ಗೊತ್ತಂಗೆ ನಾನು ಎಲ್ಲ ಮಾಡ್ಕೊಡ್ತೀನಿ ಪಾಪ. ಹ್ಞೂ, ನಾನು ಇಲ್ಲ ಅಂದ್ರೆ ಗೊತ್ತಾಗುತ್ತೆ ಲಂಬಡಿ ಅವನಿಗೆ. ಹಾಂ, ಏನೋ ತಿಳ್ಕೊಬಿಟ್ಟ ಅವನು. ನಾನು ಇಲ್ಲ ಅಂದ್ರೂ ಮಾಡ್ಕೊಬೋದು ಅಂತ. ನಾನು ಇಲ್ಲ ಅಂದ್ರೆ ಗೊತ್ತಾಗುತ್ತೆ ಅವ್ನಿಗೆ ಹೊಲ್ದಾಗ ಒಟ್ಟು ಪಾಟ್ ಬಿದ್ದು ಮಾಡೋದು. ನಾನೆಲ್ಲ ಮಾಡ್ತೀನಲ್ಲ, ಎಲ್ಲ ಬೆಳ್ಕೊಡ್ತೀನಲ್ಲ. ನಾನು ಹದಿನೈದು ಕ್ವಿಂಟಲ್ ರಾಗಿ ಬೆಳೆದ್ನಪ್ಪ, ಎಲ್ಲ ಕೂಲಿದ್ನ ಕರ್ಕೊಂಬರೋದು ಮಾಡ್ಸೋದು ಎಲ್ಲ ಮಾಡಿದ್ನಪ್ಪ. ಯಾವನ್ ಮಾಡ್ಸಾನು? ಹಾಂ, ಯಾವನ್ ಮಾಡ್ಸಾನು ಹೇಳು? ನಾನು ಪಾಟ್ ಬಿದ್ದು ಒಟ್ಟು ಕಳೆ ತೆಗ್ದು ಕೊಚ್ಚೋದು ನೋಡ್ಕೊಂಬೋದು ಅಲ್ಲಿ ಜವಾಬ್ದಾರಿಯಿಂದನ ಎಲ್ಲ ಮಾಡಿದೆ. ಹದಿನೈದು ಕ್ವಿಂಟಲ್ ರಾಗಿ ಬೆಳ್ಕೊಟ್ಟೆ, ಮಾರ್ಕ್ಯಂಡ. ಇಪ್ಪತ್ತೈದು ಚೀಲ ನೀರುಳ್ಳಿ, ಅದು ಇಪ್ಪತ್ತೈದು ಚೀಲ ನೀರುಳ್ಳಿ ಬೆ ಬೆಳ್ಕಂಡ ಮಾರ್ಕಂಡ. ನನಗೆ ಹೆಂಗೆ ಕೊಟ್ನಿ? ಸುಮ್ಕಿರು, ಅವ್ರಿಗೆ ಎದ್ಗೊದ್ದಂಗೆ ಇನ್ನು ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಬದುಕು ಮಾಡಿ ನಿಮ್ಗೆ ನಾನು ಮಾಡ್ಕೊಡ್ತೀನಿ. ಗಾನಮ ಬೆಳ್ಕೊಂಬಂತ್ರಿ, ಬೋರ್ ಒಂದು ಹಾಕಿಸ್ಕೊಡ್ರಿ, ನೀರು ಒಂದು ಮಾಡ್ಕೊಡ್ರಿ, ನಾನೆಲ್ಲ ನಿಮಗೆ ಸಂತೃಪ್ತಿಯಾಗಿ ಬದುಕು ಮಾಡ್ಕೊಡ್ತೀನಿ.
ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಇವಾಗ ಒಂದು ಬೋರ್ ಹಾಕಿಸ್ಕೊಡ್ತೀವಿ, ಮಾಡ್ಕೊಂಡಿರ್ರಿ. ಹ್ಞೂ ಇನ್ನೇನು ಮಾಡೋದು? ನಾವು ಬೋರ್ ಹಾಕಿಸ್ಬೇಕಂದ್ರೆ ಒಂದು ಲಕ್ಷ ದುಡ್ಡು ಬೇಕಲ್ಲಪ್ಪ. ಒಂದು ಲಕ್ಷ ದುಡ್ಡು ಅಮ್ಮಂಗಾಗುತ್ತೆ ನನಗೆ. ಅದರ್ಧ ಬೇಜಾರಷ್ಟೇನೆ. ಒಂದು ಲಕ್ಷ ದುಡ್ಡು ಹೊರಗೆ ತೆಗಿಬೇಕಂದ್ರೆ ನನಗೆ ಜೀವೆಲ್ಲ ಸೀರ್ಕೊಂಡಂಗಾಗುತ್ತೆ. ಹ್ಞೂ ಒಂದು ಲಕ್ಷ ದುಡ್ಡು. ಆಮೇಲೆ ನೀರು ಬತ್ತಾವೋ ಇಲ್ವೋ, ಆಮೇಲೆ ಬರಲಿಲ್ಲ ಅಂದರೆ ಏನಪ್ಪ ಮಾಡೋದು? ಯಾತನ ಹಾಕ್ಬೋದು, ಬೆಳೆಗೆ ಬೆಲೆ ಸಿಕ್ಕಿರೇ ಆತು, ಲಾಸ್ ಆದರೆ ಹೆಂಗೆ ಅಂಥವೆಲ್ಲ ಯೋಚನೆ ಮಾಡಂಗಾಗುತ್ತೆ. ನಾನು ಮೊದಲೇ ಒಂದು ರೂಪಾಯಿಗೆ ಎಂಟಾಣಿಗೆ ಲೆಕ್ಕ ಹಾಕ್ತೀನಿ, ಅಂಥದ್ರಾಗೆ ಐವತ್ತು ಸಾವಿರ ಲಕ್ಷಗಟ್ಟಲೆ ಏನಾನ ಲಾಸ್ ಆಗಿಬಿಟ್ರೆ ನನಗೆ ಇಲ್ಲೋಡಿ ಅದೇನೇ ಹೊಡ್ಕೊಳಂಗಾಗುತ್ತೆ. ಮುಂದಾಗಲೇ ಅವನ್ನೆಲ್ಲ ಯೋಚನೆ ಮಾಡಿದ್ರೆ ಏನು ಮಾಡೋಕ್ಕೂ ಆಗಲ್ಲ. ಹ್ಞೂ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಗೊತ್ತಿಲ್ಲ. ಕೈ ಹಾಕದಂತೆ ನಾವು ಪ್ರಯತ್ನ ಮಾಡೋದಂತೆ ಮಾಡಬೇಕು. ಪ್ರಯತ್ನ ಮಾಡಿ ಆಮೇಲೆ ನಾವು ಯೋಚನೆ ಮಾಡಬೇಕು. ಹಾಂ, ಸುಮ್ಮನೆ ಇವಾಗಲೇ ಯೋಚನೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಂಡ್ರೆ ಯಾವ ಬದುಕೂ ಆಗಲ್ಲ, ಮಾಡಿದ್ರೆ ಆಗೋದು. ಹ್ಞೂ ನೀನು ಏಟ ನಾನು ರೂಪಾಯಿ ಗಿಂಟಾಣಿ ಲೆಕ್ಕ ಹಾಕೋದು ಬಿಟ್ಬಿಡು, ಹೋದ್ರೆ ಅದೇ ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ. ಬೋರ್ ಹಾಕ್ಸಿ ನಮ್ಮ ಹೊಲ್ದಾಗೆ ನೀರು ಬಂದೇ ಬರ್ತಾವೆ. ಹಾಂ ಗಳ ಪಾಪ ಅವ್ನು ಬೋರ್ ಐತಲ್ಲ, ಅವ್ನು ಬೋರ್ ಮಗ್ಲಾಗೆ ನೀನು ಒಂದು ಕೊರೆಸ್ಬಿಡು, ಅಲ್ಲಿ ಮೂರು ಇಂಚು ನೀರು ಬಂದೇ ಬರ್ತವೆ. ಅತ್ಲಗಳು ಜಲ ಎಲ್ಲನ ಇತ್ಲಾಗ ಎಳ್ಕ ಬಿಡುತ್ತೆ. ತಗ್ಗೈತಲ್ಲ ನೀನು ಹೊಲ್ದ ಕಡಕ್ ಪಾಪ, ಅತ್ಲಗಳ್ದೆಲ್ಲ ಇತ್ಲಾಗ ಎಳಿ ಎಳಿತೈತೆ ಜಲ. ಹ್ಞೂ ಲಳ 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 ಅಂತ ಹೇಳಿ ಇತ್ಲಾಗೆಲ್ಲ ಎಳೆದು ಬಿಡುತ್ತೆ. ಅವಾಗ ಅವನ ಬೋರಿಗೆ ಏಟಾಗುತ್ತೆ, ಏಟ್ಲಾಗುತ್ತೆ. ಅವಾಗ ಅವನ ಬೋರಾಗಿ ನೀರು ಕಮ್ಮಿ ಬರುತ್ತೆ. ಹ್ಞೂ ಅವಾಗ ಅವ್ನ ಬೋರ್ ಮಗ್ಲಾಗೇನೆ ಹಾಕ್ಸ್ಬಿಡು ನೀನು. ಹ್ಞೂ ನೋಡಿ ನಮ್ಮಮ್ಮ ಏನಂದಿತ್ತು ಅನ್ಮಂತಿ, ಅವ್ನ ಬೋರ್ ಮಗ್ಲಾಗೆ ಹಾಕ್ಸು, ಮೂರು ಮೂರುವರೆ ಇಂಚ್ ನೀರು ಬರ್ಲಿಲ್ಲ ಅಂದ್ರೆ ಕೇಳು. ಹ್ಞೂ ಮೂರು ಮೂರುವರೆ ಇಂಚ್ ನೀರು ಬರ್ತವೆ. ಹಂಗಾರೆ ನೀವಿಬ್ರು ಈ ಪಟ್ಟಿ ಇಲ್ಲ ಏನು?
ಹ್ಮ್ ನೋಡ್ಕೊಂಬಲ್ವಂತೆ. ಹ್ಮ್ ನಾವು ಒಳ್ಳೆಯರಲ್ವಂತಮ್ಮ, ಒಳ್ಳೆಯರಲ್ವಂತೆ, ನೋಡ್ಕೊಂಬಲ್ವಂತೆ. ಅವಳು ಇದ್ದಾಳ, ಅವಳು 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 ಓಟು ಬಿಟ್ಟ ಇದ್ದಾಳ ಅವಳು, ಓಟು ಬಿಟ್ಟಿರೋಳು ಮುಂಡೆ, ಓಟು ಬಿಟ್ಟು ಮುಂಡೆ ಅವಳು.
ಸುಮ್ಕಿರಜ್ಜತ್ತ, ಅದೇನು ಮಾತಾಡ್ತೀಯ ಸುಮ್ಮನೆ ಹಂಗೆ ಮಾತಾಡ್ಬೇಡತ್ತ. ಹ್ಞೂ ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲತ್ತ. ಅವರು ಹಂಗೆ ಮಾತಾಡ್ತಾರಂತ ನಾವು ಹಂಗೆ ಮಾತಾಡಿದ್ರೆ ಅರ್ತಿರುತ್ತೇನೆ ಸಣ್ಣಿಗಮ್ಮ. ನಾನು ಇವ ಅಜ್ಜಿಗೆ ಹೇಳ್ತೀನಿ ಹಂಗೆ ಮಾತಾಡ್ಬೇಡ ಕಣಜ್ಜ, ಹಂಗೆ ಮಾತಾಡ್ಬೇಡ ಅಂತೇಳಿ. ಇವಾಗ ಹಂಗೆ ಸರ್ ಬಂದಂಗೆ ಮಾತಾಡ್ತಾನೆ. ಹಂಗೆ ಮಾತಾಡಬಾರ್ದು ಕೃಷ್ಣಣ್ಣಯ್ಯ, ನೀನು ಒಬ್ರಿಗೆ ಕೇಳನಾಗಿ ಮಾತಾಡಿದ್ರೆ ಯಾರನ್ನ ಏನಂದಾರ. ಹಾಂ ಈಗಳಪ್ಪೋ ನೋಡು ಮಾತಾಡ್ತಾರೆ ಅಂತಾರೆ, ಅದಕ್ಕಾಗಿನ ಮಾತಾಡಬಾರ್ದು.
ಏನ್ ನಾನ್ ಸಿಟ್ಟು ಬಂದ್ರೆ ಯಾವನ್ನೂ ಕೇಳಲ್ಲ, ಯಾವಳನ್ನೂ ಕೇಳಲ್ಲ. ಹ್ಮ್ ಮಾತಾಡೋದೇ.
ಹೆಂಗ ಸುಮ್ಕಿರು, ನಾವು ಬೋರ್ ಹಾಕ್ಸಿದ್ದಂಗೆ ಅಲ್ಲೇ ಬೆಳ್ಕೊಂಡು ಅಲ್ಲೇ ಇರುವಂತೆ ಅಷ್ಟೇನು. ಹ್ಞೂ ಅವ್ನು ಯೋಟ್ ಅಟ್ಟೋರ್ಕಣ ಹೆಂಗಾನ ಮಾಡ್ಕೊಂಬ್ಳೋಳು ಬೋಕ್ ಮಾಡ್ಕೊಂಡು ಇರ್ರಿ ನೀವು ಅಷ್ಟೇನು.
ಏನು ಚಿಂತೆ ಮಾಡಬೇಡ ಸುನಂದ, ನಾವು ಮಾಡ್ಕೊಡ್ತೀವಿ ನಿನ್ಗೆ ಬೊತ್ಕ. ಹ್ಞೂ ನಾವೇನು ನಿನಗೆ ಇದು ಮಾಡೋಕೆ ಹೋಗಲ್ಲ, ನಾವೆಲ್ಲ ಮಾಡ್ಕೊಡ್ತೀವಿ. ಹ್ಞೂ ಅವ್ರಿಗಿನ್ನ ಹೆಚ್ಚಿಗೆ ಮಾಡ್ಕೊಡ್ತೀವಿ, ಒಟ್ಟಿರ್ಕೋಬೇಕು. ಹ್ಞೂ ನೋಡಿ ನಾವು ಅಪ್ಪ ನಮ್ಮಮ್ಮ ಇದ್ದಿದ್ರೆ ನಮಗೆಲ್ಲ ಮಾಡ್ಕೊಡಾರಲ್ಲ, ಅವ್ರಿಗಿರೋದಕ್ಕೆಲ್ಲ ಹೆಂಗೆ ಮಾಡ್ಕೊಡ್ತಾರೆ ಅಂತ ಅನ್ಬೇಕು. ಹ್ಞೂ ಹಂಗೆ ಮಾಡ್ಕೊಡ್ತೀವಿ, ಸುಮ್ಮನೆ ನೀವು ತಲೆ ಕೆಡಿಸ್ಕೋಬೇಡಿ. ಅಲ್ಲ ಮಾಡ್ಕೊಡ್ರಿ ಏನು. ಹ್ಞೂ ಅವನು ಮಗನೇ ಇವನು ಮಗನೇ, ಇಬ್ಬರಲ್ಲಿ ತಗೊಂಡು ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗ್ರತ್ತ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದಿರಲ್ಲ.
ಹಾಂ ಅವ್ರನ್ನೇ ನನ್ನ ಮಗನೇ ಇಲ್ಲ ಅನ್ಕಣ ಇನ್ನು ಅವನು. ಆ ನನ್ನ ಮಗ ಎಲ್ಲಾರು ನೋಡ್ಕೊಂತೀವಿ ಅಂತಾರೆ. ಅವನು ಇಲ್ಲ ನಾವು ನೋಡ್ಕೊಂಬಲ್ಲ ಅಂತಾಳಲ್ಲ ಆಗ ಅವಳು. ಹ್ಞೂ ನಾವು ಯಾಕೆ ನೋಡ್ಕೊಂಬ, ನಾವು ಯಾಕೆ ನೋಡ್ಕೋಬೇಕು ಅಂತಾಳಲ್ಲ. ಹಾಂ ನಾವು ನೋಡ್ಕೊಂಬಲ್ಲ ಇವ್ರನ್ನ, ನಾವು ಯಾಕೆ ನೋಡ್ಕೋಬೇಕು ಹಂಗೆ ಹಿಂಗೆ ಅಂತ ಸರ್ ಬಂದಂಗೆ ಮಾತಾಡ್ತಾಳಲ್ಲ ಲೋಪರ್ ಮುಂಡೆ. ಹ್ಞೂ ನೀನು ಅಷ್ಟ್ರ ಮಟ್ಟಿಗೆ ಇರ್ಬೇಡ ಲೋಪರ್. ಹ್ಞೂ ಲೋಪರ್ ಅವಳು, ಹುಟ್ಟು ಲೋಪರ್ ಮುಂಡೆ.
ಬಿಡಪ್ಪ ಅತ್ತ ಹೋಗ್ಲಿ. ಹ್ಞೂ ನಾನೆಲ್ಲ ಬೋರ್ ಹಾಕಿಸ್ಕೊಡ್ತೀನಿ, ಮಾಡ್ಕೊಂಡು ಇರೀ ಸುಮ್ಕಿರತ್ತೆ. ಹ್ಞೂ ಇನ್ನೇನು ಬದುಕು ಮಾಡ್ಕೊಂಡು ಇದ್ರೆ ಯಾವುದೂ ಇರಲ್ಲ.
ನಮ್ಮ ಸುನಂದುಗೆ ದುಡ್ಡಿಂದ ಚಿಂತೆ, ಹೆಂಗೆ ಏನು, ಅಯ್ಯೋ ಸ್ಯಾನೆ ಜನ ಇದ್ರೆ ದುಡ್ಡು ಸ್ಯಾನೆ ಖರ್ಚಾಗುತ್ತೆ, ಅಡುಗೆ ಸ್ಯಾನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡ್ಬೇಡ ಸುಮ್ಮನೆ, ನಾವು ಏನಿದ್ರು ನಾವು ನೋಡ್ಕೊಂತೀವಿ. ನಮ್ಮ ಅಜ್ಜಂತ ಮಸ್ತ್ ದುಡ್ಡು ಐತಿ. ಹ್ಞೂ ನಮ್ಮ ಅಜ್ಜ ಮಸ್ತಾಗಿ ಇಕ್ಕೇಣವ್ನಿ. ಹ್ಞೂ ಅಂದರೆ ಮಸ್ತಾಗಿ ಇಕ್ಕೇಣೈತೆ ಹೇಳಿ ಕೃಷ್ಣಣ್ಣ, ಈ ದುಡ್ಡ ಮಸ್ತಾಗಿ ಇಕ್ಕೇಣೈತಿ.
ನಾನು ಏನು ಬೇಕಾದ್ರೂ ಮಾಡ್ತೀನಿ, ತಲೆ ಕೆಡ್ಸ್ಕೊಂಡು ನಾನು ಮಸ್ತ ಬಡ್ಡಿ ಕೊಟ್ಟೀನಿ. ಹ್ಞೂ ಕಷ್ಟ ಅಂದರ್ಗಿಲ್ಲ ಅಂದಿಲ್ಲ, ನಾನು ಎಂಥ ಮನುಷ್ಯನಂತ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ಹಂಗೆಲ್ಲ ಮಾತಾಡ್ತಿರ್ಲಿಲ್ಲ. ಹ್ಞೂ ನಾನು ಏನೋ ಅವಾಗ ಅವಳು ಲಕ್ಷ್ಮಿತಕ್ಕೆ ಹೋದ್ನತ್ತ, ಹ್ಞೂ ಬಿಡತ್ತ ಇವನ್ಗೊಂದೊಂದು ಗಂಟಾಕನ, ಮದುವೆ ಆಗಿಲ್ಲ ಅಂತ ಹೇಳಿ ಏನೋ ಹೋದೆ. ಹೋಗಿದ್ಕೆ ಇಂಥದ ತೋಗತ್ತ ಹೋಗಿ ಹೋಗಿ ಒಳ್ಳೆ ಲೋಪರ್ ಮುಂಡೆ ಸವಾಸ ಮಾಡ್ದಂಗಾತು. ಹ್ಞೂ ಲೋಪರ್ ಮುಂಡೆ, ಲೋಪರ್ ಅವಳು, ಲೋಪರ್ ಹುಟ್ಟು ಲೋಪರ್.
ಸುಮ್ಕಿರು, ಸಿಟ್ಟಾಗಬೇಡ, ಬೈಬೇಡ, ಸುಮ್ಕಿರು, ಮಾತು ಒಳ್ಳೆ ಮಾಡಬೇಕು ಸುಮ್ಮನೆ. ಇವಾಗ ಯಾಕೆ ಹ್ಞೂ ಹೆಂಗನ ಮಾಡ್ಕೊಂಬ್ಲೇಳ ಅವಳು. ಆ ಊರಿಗೆ ಹೋಗಲ್ಲ ಅಂದಮೇಲೆ ಆ ದಾರಿ ಸುದ್ದಿ ಯಾಕಜ್ಜ ನಮಗೆ? ಇವಾಗ ಯಾರೇ ಆಗಲಿ ಹೇಳೋರ್ ತಾನೆ, ಇವ್ರ ತಾಗೆ ಇರಬೇಕು, ಇವರೇ ನೋಡ್ಕೊಬೇಕು ಅಂತ ಹೇಳೋರ್ ತಾನೆ, ನೋಡ್ಕೊಂಬ್ತೀವಿ ನಾವೇನೇನು ದೊಡ್ಡದಲ್ಲ. ಹ್ಞೂ ಸುಮ್ಕಿರು, ಇವರೇ ನೋಡ್ಕೊಂಬ್ತಾರೆ, ನೋಡ್ಕೊಂಬ್ದಂಗೆ ಅಂತೂ ನಮ್ಗೇನೇನೇನು ಇವ್ರೇನು ಅಷ್ಟು ಭಾರ ಆಗಿಲ್ಲ ಅಂತ ಅಂದ ನಮ್ಗಿರಿದಾರ. ಹ್ಞೂ ಅವನೇನು ಯಾವತ್ತು ಏನೋ ಅಂಬಲ್ಲ, ನಮ್ಮನ್ನು ನೋಡ್ಕೊಂಬಕ್ಕೆ ನಾವು ನೋಡ್ಕೊಂತೀವಿ ಅಂತಲೇ ಹೇಳೋದ ಅವನು. ಹ್ಞೂ ನಾವು ಯಾವತ್ತು ನಿಮ್ಮನ್ನಂತೂ ಕೈ ಬಿಡಲ್ಲ, ನಾನು ನೋಡ್ಕೊಂತೀವಿ ಅಂತಲೇ ಹೇಳಿರೋದ ಅವನು.
ಈಗ ಬೋರ್ ಹಾಕಿಸ್ಕೊಡ್ತೀನಿ ಮಾಡಪ್ಪ, ನಮ್ಮಲ್ಲೇನೇನೆ ಅಷ್ಟೇ. ನಿನ್ನ ತಲೆ ಕೆಡ್ಸ್ಕೊಂಬಕ್ಕೋಬೇಡ. ಅಡಿಕೆ ಗಿಡ ಇಕ್ಕು ದಿವಸ ಈಗ ಏನಿದು ಲಾಸ್ ಆಗಲ್ಲ ಕಣೆ. ಹ್ಞೂ ನಾ ಒಂದು ಲಕ್ಷ ಖರ್ಚು ಮಾಡಿ ಬೋರ್ ಹಾಕಿಸ್ಬಿಟ್ರೆ ಅಡಿಕೆ ಗಿಡ ಇಕ್ಕೋದು ನಮ್ಮಪ್ಪ ಎಲ್ಲ ನೋಡ್ಕೊಂಬತ್ತೆ, ಎಲ್ಲ ಬೆಳಿತೈತೆ, ಅಲ್ಲೇ ತಾಕಬೋದು, ಹತ್ತಿ ಹಾಕೋತೆ, ರಾಗಿ ಬೆಳಿತೈತೆ, ಎಲ್ಲ ಮಾಡ್ಬೋದು. ನಾಳೆಗೆ ಹೇಳ್ತೀನಿ ಬೋರಿಂಗ್ ಗಾಡಿನ ಒಂದು ಬೋರ್ ಹಾಕ್ಸೋಣ.
ಏಳು ಇವತ್ತೇ ಬೈನಾಗ ಬರಕ್ಕೆ ಹೇಳು, ಯಾರನ್ನ ಒಳ್ಳೆ ಕರ್ಕೊಂಬಂದು ಅಲ್ಲೇ ಮೊಗ್ಲಕ್ಕೆ ಹಾಕ್ಸ, ಅವ್ನು ಬೋರ್ ಮೊಗ್ಲಕ್ಕೆ ಬೋರ್ ಹಾಕಿಸ್ಬೇಕು. ಹ್ಞೂ ಜಾಲಿಯಲ್ಲಿ ಇತ್ಲ ಕೇಳ್ದ ನನ್ನ ಮಗಳು ನೀರು ಇಲ್ದಂಗೆ ಆಗ್ಬೇಕು, ಪ್ಲಾಟಲ್ಲಿ ಒಣಗ್ಬೇಕು, ಗೊತ್ತಾಗುತ್ತೆ. ಅಡಿಕೆ ಗಿಡ ನಾಳೆ ಒಂಬಾಳೆ ಹೊಡೆದೇವೆ ಅಂತೇಳಿ ನನ್ನ ಮಗುಗೆ ದೌಲತ್ತು. ಹ್ಞೂ ಏನೋ ನಂಗೆ ನಾನು ಇಕ್ಕಿ ಬೆಳೆಸ್ಕೊಡೋದಕ್ಕೆ ಒಂದು ಓತು, ಏನು ದೌಲತ್ತು ಮಾಡ್ತಾನೆ ನನ್ನ ಮಗ. ಹ್ಞೂ ಅಲ್ಲ ಅವನ್ಗ ನಾನು ಇವಾಗ ಅವ್ರ ಮಾತು ಕೇಳ್ಕೊಂಡು ಇರಕ್ಕು ಅಂತ ಕೇಳವ್ನಿ.
ಬಿಡ್ರತ್ತ, ಯಾಕೆ ಯಾಲೆ ಬಾಗಿರ್ಕೊಂಬಂದ್ಮೇಲೆ ಇನ್ಯಾಕೆ ಮಾತಾಡ್ತೀರಿ ಸುಮ್ಮನೆ? ನನಗೆ ಇವ್ರು ಬೇರೆ ಇಬ್ಬರು ಇಪ್ಪಟ್ಟು ನಮ್ಮ ಮನೆಗೆ ಇರ್ತಾರೆ, ಎಷ್ಟು ಖರ್ಚಪ್ಪ ಅಂತ ಯೋಚನೆ ಮಾಡಂಗೈತೆ. ನಾಲ್ಕು ಜನಕ್ಕೆ ಅಡುಗೆ ಮಾಡಬೇಕು, ನಾಲ್ಕು ಜನಕ್ಕೆ ಅಂದರೆ ನಾನು ನನ್ನ ಗಂಡನೇ ಇದ್ದಿದ್ರೆ ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತಿದ್ದಂಗೆ ಯಾವ್ದಾತ್ನಾಗ ಒಂದೆರಡು ಇಡ್ಲಿ ಒಂದೆರಡು ದೋಸೆ ಮಾಡ್ಕೊಂಡು ತಿಂದರೆ ಸರಿ ಆಯ್ತು, ಒಂದೆರಡು ಇಡ್ಲಿ ತರಿಸ್ಕೊಂಡು ಹೋಟ್ಲಾಗ ತಿಂದರೆ ಸರಿ ಹೋಯ್ತು ನಂದು. ಇವರಿದ್ರೆ ಎಷ್ಟೊಂದು ಮಾಡಬೇಕು, ಗ್ಯಾಸ್ ಎಷ್ಟೊಂದು ವೇಸ್ಟು, ಅನ್ನ ಮಾಡಬೇಕು, ಮುದ್ದೆ ಮಾಡಬೇಕು, ಅಯ್ಯೋ ತರಕಾರಿ ಇಷ್ಟೊಂದು ತಗಬೇಕು, ಎಣ್ಣೆ ಎಷ್ಟೊಂದು ಮುಗಿತೈತೆ ಬಂಚನೆ ಚಿಂತೆ. ಅದಕ್ಕೇನೆ ಇವ್ರೇನು ಬದುಕು ಮಾಡ್ತಾರೆ, ನಮ್ಮ ಹೊಲ್ದಾಗೆಲ್ಲ ಬೆಳೆ ಬೆಳೆ ಬರ್ ಬೆಳ್ಕೊಡುತ್ತೆ, ಅದಕ್ಕೇನೆ ಬೋರ್ ಹಾಕಿಸ್ಕೊಳ್ಳೋಣ ಅಂತ. ನಮ್ಮ ಬೋರ್ ಇಲ್ಲ, ಅವ್ರ ಬೋರ್ ಬಂಗ್ಲಾಗೆ ಒಂದು ಬೋರ್ ಹಾಕಿಸ್ಬಿಟ್ರೆ ಮೂರು ಇಂಚ್ ನೀರು ಬೀಳ್ತವೆ, ಹೆಂಗೆ ಮಾಡ್ಕೊಂಡು ಹೋಗುತ್ತೆ ನಮ್ಮ ಮಾಮ ಅಂತ ಅಷ್ಟೇ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.